ಆ್ಯಕ್ಚುಲಿ ಬಾಕ್ಸ್ ತಗೊಂಡಿದ್ವಲ್ಲ, 499ಗೆ ತಗೊಂಡಿದ್ದು. 100 ರುಪೀಸು ಕ್ಯಾಶ್ ಬ್ಯಾಕ್ ಬರುತ್ತೆ ಸ್ಪಾಟಲ್ಲಿ ಅಂತ ಹೇಳಿದರು. 100 ರುಪೀಸ್ ಏನೋ ಬಂತು ನನಗೆ. ಸೊ ಅದಾದಮೇಲೆ ಏನಾಯಿತು ಅಂದರೆ, ಒಂದು ಮಂತು ಅದೆಷ್ಟೋ ರೀಚಾರ್ಜ್ ಏನೋ ಆದಮೇಲೆ, ಅಂದರೆ ಇದಕ್ಕೆ ಅಮೌಂಟ್ ಬಂದಾದಮೇಲೆ 200 ರುಪೀಸ್ ಬರುತ್ತೆ ಅಂತ ಹೇಳಿದರು. ಸೊ ಅದು ಬಂತು. ಸೊ ಅದು ಬಂದಾದ್ಮೇಲೆ ನಾರ್ಮಲಾಗಿ ಓಡ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನ ಆನ್ ಮಾಡ್ಕೊಂಡು ಕೂತ್ಕೊಂಡ್ರೆ ಅದು ಸೌಂಡ್ ಮಾಡುತ್ತಲ್ಲ, ಇಲ್ಲೊಂದು ಸಿಮ್ ಕೊಟ್ಟಿದ್ದಾರೆ. ಸೊ ಇಲ್ಲೊಂದು ಸಿಮ್ ಕೊಟ್ಟಿದ್ದಾರೆ ನೋಡಿ. ಇದು ಸೌಂಡ್ ಮಾಡಿದಾಗೆಲ್ಲ ಏನಾಗುತ್ತೆ, ಸೌಂಡ್ ಪ್ಯಾಡ್ಗೆ ಅಂತ ಹೇಳ್ಬಿಟ್ಟು 125 ರುಪೀಸು ಒಂದು ತಿಂಗಳು ಕಟ್ಟಾಗುತ್ತೆ. ಸೊ ಆಂಟಿ ಏನೋ ತಂದವ್ರಪ್ಪ.
ಆಂಟಿ ಏನೋ ಗಿಫ್ಟು.
ದೀಪ ನೋಡಪ್ಪ, ಎಷ್ಟು ಚೆನ್ನಾಗೈತೆ.
ಬಿಚ್ಚು. ಎರಡಲ್ಲ, ಇದು ಒಂದೇ ಇರೋದು.
ಒಂದೇ ಎಷ್ಟು ಚೆನ್ನಾಗೈತೆ ನೋಡು, ಸಖತ್ತಾಯ್ತಲ್ಲ.
ನೆಕ್ಸ್ಟ್ ಸ್ಟಾಲ್ನೆಲ್ಲ ತಿರುಗಾಡ್ಕೊಂಡು ಬರೋಣ ಬನ್ನಿ. ಇನ್ನು ಎಷ್ಟು ಅಯ್ಯಪ್ಪ ಟ್ರೇ ಅಲ್ಲೂ ಇಕ್ಕೋರೆ. ಇವ್ರ್ಯಾರಪ್ಪ, ನಮ್ಮ ಅಮ್ಮನ ಥರನೇ ಅವ್ರೆ. ಇವರು ವೀಲ್ಚೇರಲ್ಲಿ ಅವ್ರೆ. ಇದು ನನ್ನ
ಆಯ್ತಾಗ ಮಾಡಬೇಡ ಬಿಡು. ಇರು ಇರು, ವಿಡಿಯೋ ನೋಡು, ಚೆನ್ನಾಗಿ ನೋಡು. ಎಲ್ಲ ನೋಡಿ ನೋಡಿ, ಪಾಪು ನೋಡಿ ಹೆಂಗೆ ಮಾಡ್ತೆ. ಇನ್ನೂ ಒಂದು ಸೇಲ್ ಮಾಡಿಲ್ಲ. ನೋಡ್ಲಿ, ಎಲ್ಲ ನೋಡ್ಲಿ ನಿನ್ನ. ಅಯ್ಯೋ ಬಿಡು ಬಿಡು ಪೂರ್ವಿ, ಅಯ್ಯೋ ಬಿಡು ಕತ್ತೆ.
ಮಮ್ಮಿ ತೋರಕ್ಕಾಗಲ್ಲ, ವಾಪಸ್
ವಾಪಸ್ ಬರ್ತಾಯ್ತಾ? ಹುಷಾರು ಹುಷಾರು. ಓ, ಟೇಬಲ್ ಬಂತಾ? ಓಕೆ.
ಗಾಡಿ ಹೋಗ್ತಿದ್ದಿಲ್ಲ ನೋಡೋಣಕ್ಕ.
ಹಾಂ.
ಚೂರು ಹಿಂದಕ್ಕೆ ತಗೊಂತೀರಾ? ನಾನು ಅಲ್ಲಿ ಇಡ್ತೀನಿ.
ಗಾಡಿ ಬಿಚ್ಚಬೇಕಾ?
ಇಲ್ಲ.
ಎಷ್ಟು ದೊಡ್ಡ ಸ್ಟ್ಯಾಚು ನೋಡಿ.
ಆಂಜನೇಯನ್ ಬಾಲರ ಹತ್ರ ಗಂಟೆ ಕಟ್ಬಿಟ್ಟವ್ರೆ.
ಗಂಟೆ ಕಟ್ಟವ್ರ ಕಣಪ್ಪ.
ಇವಾಗ ಹೋಗ್ತಾ ಇದೀವಿ ಸ್ಟಾಲಿಗೆ. ಮಮ್ಮಿ ಬೇಗ ನಡಿ.
ಬೇಗ ಎಲ್ಲ ಕುಂತಿದ್ದೀರ.
ಫೋನಲ್ಲಿ ಆಡ್ಕೊಂಡು ನೀನು.
ಓಯ್, ಹಳ್ಳ ಗುಂಡಿಗಳು ಹಂಗವೆ. ಊಹು, ಆಟ ಆಡೋದೈತೆ. ಡಿಕ್ಕಣಕ ಡಿಕ್ಕಣ.
ಇಲ್ಲಿ ನೋಡು ಕೆಸರು ಹೆಂಗೈತೆ, ಆಟ ಆಡೋದಿದ್ರು.
ನಾವು ಹೋಗ್ಬಿಡ್ತೇನೆ.
ಅಯ್ಯಪ್ಪ ದೇವ್ರೇ, ಈ ಕೆಸರು ನೋಡಪ್ಪ ಹೆಂಗಪ್ಪ ಹೋಗೋದೇ ಅಪ್ಪ, ಇಳಿದ್ಬಿಡಪ್ಪ ನೀನು.
ಹೋಗು.
ಏ ಥೂ, ಗಲೀಜಾಗುತ್ತೆ ಟೈರೆಲ್ಲ.
ಹೋಗ್ಬೋದು.
ಹೊಡಿಕಿಡಿ
ಹ್ಞೂ, ಸುಮ್ಮನೆ.
ಎಲ್ಲ ತೋರ್ಸೋ ಅಪ್ಪ.
ಅಯ್ಯಪ್ಪ, ಇಲ್ಲಿ ನೋಡಿ, ಪೂರ್ತಿ ಕೆಸರು ಗದ್ದೆ.
ನೀನು ಇಳಿಯಪ್ಪ, ನೀನು ಇಳಿಯಪ್ಪ. ಏ ಬಿಡು, ಇಳಿಯಪ್ಪ ನೀನು ಫಸ್ಟ್ ಇಳಿ.
ಕೆಸರು ನೋಡಿ ಹೆಂಗೆ ಕೆಸರು ಇದೆಲ್ಲ. ಅಲ್ಲಿ ಹೊಸ ಗಾಡಿಗಳು ಟೈರ್ ನೋಡ್ರಿ ಹೆಂಗಾಗಿ ಹೋಗೈತೆ.
ಪೂರ್ವಿ, ನೀನು ಹಿಂದಾಸೆ ಬಾ, ಹಿಂದಾಸಿ ಫುಡ್ ಸ್ಟಾಲು.
ಮಮ್ಮಿ, ಹೊಸ ಗಾಡಿ ಟೈರ್ಗಳು ನೋಡು.
ಏಯ್ ಹಿಂದಾಸಿ ಹಿಂದಾಸಿ ಬಂದ್ರೆ ನೀನು ಸಂದಿಲಿ ಆ ಫುಡ್ ಸ್ಟಾಲ್ ಪಕ್ಕದಲ್ಲೇ ನಂದು ಬ್ಯಾನರ್ ಕಾಣಿಸುತ್ತೆ, ಅಲ್ಲಿ ಹೋಗಿರು.
ಹಾಂ ಹಾಂ ಹಾಂ. ನೀನು ಹೆಂಗಾಸ್ಪತ್ಯಾ?
ನಾನು ಬಳಸ್ಕೊ ಬರ್ಬೇಕು ಹೋಗು.
ಹೌದಾ?
ಹೋಲ್ತಾ?
ಹೋಗ್ತೀನಿ. ಒಂದು ಕೊಡ್ಸು
ಅಯ್ಯೋ ಬಿಡು, ನನ್ನ ಬೀಳ್ಬಿಟ್ಟೆ ಕತೆ.
ಕೊಡ್ಸು
ಅಲ್ಲ, ಈ ನನ್ನ ಮಗ ಮನೇಲಿದ್ದ ಏನು ಕೇಳಲ್ಲ ಅಂತಾನೆ, ಇಲ್ಲಿ ಬಂದ್ಮೇಲೆ ಕೊಡ್ಸ್ ಕೊಡ್ಸೋದು ಜೀವ ತಿಂತಾನೆ. ಇರು ಇರು. ಬಿಡು,
ಕೊಡ್ಸು ನನ್ಗೆ, ಕೊಡ್ಸು.
ಎಳಕೋ. ಏ ನಂಗೆ ಸೊಂಟನ ಬತ್ತೈತಂಗೆ ಮಾಡ್ಬೇಡ ಬಿಡು. ಸ್ವಲ್ಪ ಇರು ಇರು, ವಿಡಿಯೋ ನೋಡು, ಚೆನ್ನಾಗಿ ನೋಡು, ಎಲ್ಲ ನೋಡಿ ನೋಡಿ ಪಾಪು ನೋಡಿ ಹೆಂಗೆ ಮಾಡ್ತೆ.
ಕೊಡ್ಸು
ಇನ್ನೂ ಒಂದು ಸೇಲ್ ಮಾಡಿಲ್ಲ,
ಕೊಡ್ಸು
ನೋಡ್ಲಿ ಎಲ್ಲ ನೋಡ್ಲಿ ನಿನ್ನ.
ಕೊಡ್ಸು ಮಮ್ಮಿ,
ಅಯ್ಯೋ ಬಿಡು
ಕೊಡ್ಸು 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 ಕೊಡ್ಸು.
ಬಿಡು ಪೂರ್ವಿ, ಅಯ್ಯೋ ಬಿಡು ಕತ್ತೆ. ಎಷ್ಟು ರೂಪಾಯಿ ಅದು?
150.
ಅಯ್ಯಪ್ಪ, 150ನ? ಅಯ್ಯೋ ನನ್ನ ಮಗನ, ಇನ್ನೂ ಒಂದು 50 ರೂಪಾಯಿಗೆ ಸೇಲ್ ಮಾಡಿಲ್ಲ ನೀನು.
Please please
150ಗೆ ಬಾಗ್ಲೇ ಇದನ್ನ ಹಾಕ್ತಾ ಇದೆಯಲ್ಲ, ಟ್ಯಾಕ್ಸ್ ಹಾಕ್ತಾ ಇದೆ ನೋಡಿ.
please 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 mummy, please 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 mummy mummy
ಹಾಂ, 150 tax ಹಾಕ್ತಿದ್ದಾನೆ ಇವಾಗ. ಅಯ್ಯೋ ದೇವರೇ.
ಕೊಡ್ಸು.
ಅಯ್ಯೋ ಫೋನ್ ಬಿದ್ದೋಯ್ತು. ಅಂತೂ ಬೀಳಿಸ್ಬಿಟ್ಟೆ ತಾನೆ ಫೋನ್ನ.
ನಾನು ಬಿಡಿಸಿದ ನೀನು
ನೀನೇ ಬೀಳ್ಸಿದ್ದು, ನಾನಲ್ಲ.
ಕೊಡ್ಸು
ಕೊಡ್ಸಲ್ಲ.
ಕೊಡ್ಸು
ಅಯ್ಯೋ ನಂಗೆ ಕೈ ಹೋಯ್ತು ಬಿಡು.
ಕೊಡ್ಸು
ಆಯ್ತು ಬಾ, ಒಂದು ಸೆಲ್ಫಿ ಇಟ್ಕೊಳ್ಳೋಣ ಬಾ.
ಕೊಡ್ಸು.
ನೀನ್ ಇಳಿಯಪ್ಪ, ಕೊಡ್ಸಲ್ಲ. ಅವ್ವ ದೇವರೇ ಬಿಡು ಕತ್ತೆ.
ಕೊಡ್ಸು,
ನನ್ ಕೂದ್ಲು ಏನ್ ಅನ್ಕೊಂಡಿದ್ಯಾ?
ಒಂದೊಂದು ಕೊಡ್ಸು, ಪ್ಲೀಸ್ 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 ಪ್ಲೀಸ್.
ಅಯ್ಯೋ ಬಿದೋಯ್ತು ಸ್ಟೆಪ್ಲರ್ ಬಿದೋಯ್ತು.
ಬಾ, ಒಂದು ಫೋಟೋ ತಗೊಳ್ಳ. ಇಲ್ಲ, ಏನು ತಗೊಂಬಂದೆ ತೋರ್ಸು. ಹಾಂ, ಇನ್ನೂ ಒಂದು ಇವಾಗ ಬೋಣಿ ಆಯಿತು ಆಗಲೇ. ಇದೇನ್ಕೋ?
Science experiment.
ಅಯ್ಯೋ, ನಿನ್ನ ಎಕ್ಸ್ಪೆರಿಮೆಂಟ್ಗೆ ಇರೋ ಸ್ವಲ್ಪ ಇರೋ, ತೋರಿಸ್ತೀನಿ. ಅದೇನಂತ ತೋರ್ಸೋದು ಬೇಡವಾ? 5 ನಿಮಿಷ ಬಿಡೋಕ್ಕೆ ಆಗಲ್ವಾ? ಏನಿದು?
ಬಿಚ್ಬಿಟ್ಟು ಅಟ್ಯಾಚ್ ಮಾಡಿ ತೋರಿಸ್ತೀನಿ ಕೊಡು.
ಏನು ಅಟ್ಯಾಚ್ ಮಾಡ್ತೀಯಾ?
ಬಿಚ್ಬಿಡ್ತೀನಿ, ಬಿಚ್ಬಿಟ್ಟು ಅಟ್ಯಾಚ್ ಮಾಡ್ಬೇಕು.
ಏನು ಎಕ್ಸ್ಪೆರಿಮೆಂಟು ನಿನ್ನ? ಯಾರೋ ತಲೆ ಇಲ್ದೋ ನಿನ್ನೊಂದು ತೊರೆ ಮಾಡ್ತಾರೋದು ಅದನ್ನು. ಏನೇನೋ ತಲೆ ಉಪಯೋಗಿಸ್ತಿಲ್ಲ, ಅದಕ್ಕೆ. ಏನು ಬರುತ್ತೆ ಅದರಲ್ಲಿ? ಹೋಗ್ಲಿ.
ಲೈಟು ಮತ್ತೆ ಫ್ಯಾನ್ ಆನ್ ಆಗುತ್ತೆ.
ಫ್ಯಾನ್ ಆಗ್ಬಿಡ್ತದಾ? ಸರಿ ಕಣಪ್ಪ, ಅದೇನು ತಲೆ ಉಪಯೋಗಿಸಿ ಮಾಡ್ತೀವೋ ನೋಡ್ತೀನಿ, ಮಾಡಿ.
ನೋಡ್ರಿ ಹಂಗೆ.
ಏನೋ ನೋಡೋದು?
ಹಂಗೆ ವಿಡಿಯೋ ಮಾಡು, ನೋಡಿ ಹಂಗೆ ಗೊತ್ತಾಗುತ್ತೆ.
ಇಲ್ಲಿವರೆಗೂ ಇಂಥ ಆಟ ಸಾಮಾನು ನಾನು ನೋಡಿರ್ಲಿಲ್ಲ ಪೂರ್ವಿ. ಯಾರೋ ನಿನ್ ತಕ್ಕನಾಗಿರೋನ್ ಯಾರೋ ಕಂಡಿಡ್ಬಿಟ್ಟು ಎತ್ಕೊಂಬಂದವನೆ. ನೀನು ನೆಕ್ಸ್ಟ್ ಹಿಂಗೆ ಮಾಡು, ಒಂದು ಸ್ಟಾಲ್ ಹಾಕೊಂಬಿಡು, ತಲೆ ಇಲ್ದವೆಲ್ಲ ತಗೊಂಬಂದು. ಓಕೆನಾ?
ಹಂಗೆ ನೋಡ್ತಾ ಇರು, ಗೊತ್ತಾಗುತ್ತೆ. DC motor ಇದು.
DC motor ಇದ್ಯಾವ್ದಪ್ಪ DC motor?
ನೋಡಂಗೆ ನೋಡಂಗೆ.
ಏನೋ ಕಲೆ ಮಾಡ್ತಾಯ್ತಪ್ಪ ಪೂರ್ವಿ.
ನೋಡ್ತಾ ಇರು ಹಂಗೆ ಈಗ. ನೋಡ ನೋಡಿ, ನೋಡ ಹಂಗೆ ವಿಡಿಯೋ ಮಾಡು.
ಮಾಡ್ತಾ ಇದೀನಿ ಕಣಪ್ಪ.
ನೋಡಿಲ್ಲ ಹಂಗೆ ಈಗ. ಹಂಗೆ ನೋಡು.
ಎಲ್ಲೆಲ್ಲಿ ಇಕ್ಬೇಕಪ್ಪ ಅದನ್ನ? ಮಗಳು, ನೀನೇನು ಕಂಡಿಡ್ದಿಲ್ಲ, ಅವ್ರು ಪಾರ್ಟ್ಸ್ ಕೊಟ್ಟವ್ರೆ, ನೀನು ತಗೊಂಡು ಜಾಯಿನ್ ಮಾಡಿದ್ದೆ ಅಷ್ಟೇ.
ಅಷ್ಟೇ ಅಲ್ಲ ಇದು.
ಹ್ಞೂ, ಅಷ್ಟು ಬಿಟ್ಟು ಇನ್ನೇನು ಮಾಡಿಲ್ಲ ನೀನು. ಬಿಡಪ್ಪ, ಸಾಕು.
ಅದೇ ಕಂಡುಹಿಡಿಯೋದಂದ್ರೆ ಗೊತ್ತಾಯ್ತಾ ಅಪ್ಪ ಎಲ್ಲ ಮಾಡ್ಬಿಟ್ಟು ಸುಸ್ತಾಗೋಯ್ತು.
ಅವ್ರು ಕೊಟ್ಟಿರೋ ಪಾರ್ಟ್ನ ಜೋಡಣೆ ಮಾಡೋಕ್ಕೇನು ನಿನಗೆ ಕಷ್ಟ ಅಷ್ಟೇನಾ?
ಅಲ್ಲ ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ಇದೊಂದು ಮಾಡ್ಬೇಕಾಯ್ತು, ಇನ್ನೂ ಒಂದು.
ಬಾಯ್ಲಿ. ಹ್ಞೂ, ಇದೊಂದು ಮಾಡಿಲ್ವಾ? ಮಾಡಿ ಒಂದು. ಆಂಟಿ ಏನೇನೋ ತಂದಾರಪ್ಪ.
ಆಂಟಿ ಏನೋ ಗಿಫ್ಟು.
ದೀಪ ನೋಡಪ್ಪ, ಎಷ್ಟು ಚೆನ್ನಾಗೈತೆ.
ಬಿಚ್ಚು. ಎರಡಲ್ಲ, ಇದು ಒಂದೇ ಇರೋದು.
ಒಂದೇನೆ ಎಷ್ಟು ಚೆನ್ನಾಗೈತೆ ನೋಡು, ಸಖತ್ತಾಯ್ತಲ್ಲ.
ಮಮ್ಮಿ ಕೈಗೆ ನೋಡಿ ಸ್ಟಿಕ್ಕರ್ ಅಂಟ್ಕೊಂಡ್ಬಿಟ್ಟೈತೆ.
ಇನ್ನೊಂದು ಏನು ನೋಡ್ಬೇಕು?
ಆವಾಗಲೇ ನೋಡಿದೆ ತಾನೆ. ಏನತ್ತು? ಅಮೀರಾ ಲಾಲು ಬೇ ಪ ಪ ಪ ಪ ಪ ಪ ಪ.
ಆವಾಗಲೇ ಸರಿಯಾಗಿ ನೋಡಲಿಲ್ಲ ನಾನು ಏನಂತ.
ಓಯ್, ಒಡ್ದೋಗ್ ಗಿಡ್ದೋಗ್ ಗೊತ್ತು.
ಒಡೆದಾದ್ರೂ ಓಕೆ, ಇದು ಕಬ್ಬಿಣದು.
ಇದು
ವಾವ್, ಚೆನ್ನಾಗೈತೆ ಅದು ಕಬ್ಬಿಣದ್ದೇನೆ.
ಕಬ್ಬಣ ಅಲ್ಲ ಇದು.
ಕಬ್ಬಿಣನೇ.
ನೋಡಿ.
ಐರನ್ನು. ಹ್ಞೂ, ಐರನ್ನು.
ಹೌದಾ?
ಐರನ್ನು ಎಷ್ಟು ಚೆನ್ನಾಯ್ತಲ್ಲ. ಏನೋ ಹಾಕೊಂಡು ಇಟ್ಕೊಳಕ್ಕೆ ತುಂಬ ಚೆನ್ನಾಗಿದೆ.
ನಾನು ಇದ್ರಲ್ಲಿ ಗೋಡಂಬಿ ದ್ರಾಕ್ಷಿ ಇಕ್ಕಣ.
ಓ,
ಸರಿ.
ಇವೆರಡರ ಜೊತೆಗೆ ಸ್ಪೂನ್ ಕೂಡ ತಂದವ್ರೆ ನೋಡಿ, ಹೇಳೇ ಇಲ್ಲ, ಹಂಗೆ ತಗೊಂಡು ಬಂದ್ಬಿಟ್ಟವ್ರೆ. ಒಂದಷ್ಟು ತಿಂಡಿ, ಕುರ್ಕುರೆ ತಿಂಡಿಗಳು ತಂದಿದ್ದಾರೆ ನೋಡಿ ಪೂರ್ವಿಗೆ ಅಂತ, ಮನೇಲೇ ಮಾಡಿರೋ ಐಟಮ್ಸು.
ನೋಡಿಲ್ಲ ಹೆಂಗೆ?
ಆಯ್ತಾ ಬಿಡು, ಇನ್ನೇನು ಅಲ್ಲಿಂದ ಫಿಕ್ಸ್ ಮಾಡಕ್ಕೆ ನೀನೇ ಬೇಕಾ? ನಾನೇ ಮಾಡ್ಬಿಡ್ತೀನಿ ಕೊಡು ಎಲ್ಲ, ನಾನೇ ಫಿಕ್ಸ್ ಮಾಡ್ಬಿಡ್ತೀನಿ ಕೊಡು.
ಹಾ ಹೌದಾ, ಎಲ್ಲ ಬಿಚ್ಕೊಡ್ತೀನಿ ನಾನು.
ಎಲ್ಲೋ ಸಂದೆಲ್ ಕುತ್ಕೊಂಡ್ ಮಾಡ್ತಾ ಇದೀಯ, ಎಲ್ಲಾನು ಟೇಬಲ್ ಮೇಲೆ ಇಟ್ಕೊಂಡ್ ಮಾಡೋದನ್ನ ವಿಡಿಯೋ ಮಾಡಿ ನೀಟಾಗಿ ಹಾಕ್ಬೇಕು. ಎಲ್ಲೆಲ್ಲೋ ಮಾಡಿ ಹಾಕಕ್ಕಾಗುತ್ತಾ ಹೇಳು?
<laughs> ಟೇಬಲ್ ಇಲ್ವಲ್ಲ ಇಲ್ಲಿ? ಅಲ್ಲಿರೋ ಪಾರ್ಟ್ಸ್ ಎಲ್ಲ ಅಡ್ಜಸ್ಟ್ ಮಾಡಿಬಿಟ್ಟು ಆನ್ ಮಾಡೋಕ್ಕೆ ಆಫ್ ಮಾಡೋಕೆ ಮಾತ್ರ ನೀನು ತೋರ್ಸೋದ?
ಹಾ, ಈ ಕ್ಲಿಪ್ ಹಾಕಕ್ಕೆ ಎಷ್ಟು ಕಷ್ಟ ಅಂತ ಗೊತ್ತಾಯ್ತಲ್ವಾ?
ನೀನೇ ಸ್ವಂತವಾಗಿ ಕಂಡುಹಿಡಿಬೇಕು ಅಲ್ಲ, ಇವನೇ ಸ್ವಂತವಾಗಿ ಕಂಡುಹಿಡಿಬೇಕು ತಾನೇ?
ಸ್ವಲ್ಪ ಕೈ ಕಂಡಿಡಿತೀನಿ.
ಮತ್ತೆ
ಇದು ಏನಪ್ಪ ಕೊಡೋದು ನಾನು, ಅದು ಏನಪ್ಪ ಅದು ಐಟಮ್ಸ್ ಎಲ್ಲ ತಂದ್ಕೊಡು ಕೊಡ್ತೀನಿ ನಾನು.
ಅಪ್ಪ, ಈ ಐಟಮ್ಸ್ಗೆ 150 ರೂಪಾಯಿ ಕೊಟ್ಬಿಟ್ಟು ನೀನು ತಂದ್ಬಿಟ್ಟು ಒಂದಕ್ಕೊಂದು ಅಟ್ಯಾಚ್ ಮಾಡಿಬಿಟ್ಟು ಆನ್ ಆಫ್ ಮಾಡಿದ್ರೆ ಅಲ್ಲ, ಗೊತ್ತಾಯ್ತಾ?
ಮಮ್ಮಿ ಏನ್ ಮಾಡ್ತೀನಿ ಗೊತ್ತಾ? ಏ ಇಲ್ಲಿ ಕೇಳಿಸ್ಕೊ, ಇದು ನನ್ನ ಹತ್ರ ಒಂದು ರಿಮೋಟ್ ಕಂಟ್ರೋಲ್ ಕಾರ್ ಐತಲ್ಲ, ದೊಡ್ಡದು, ಹೊಸದಲ್ಲ ಹಳೇದು, ದೊಡ್ಡದು ರಿಮೋಟ್ ಕಂಟ್ರೋಲ್
ಏಳು. ಆ ರಿಮೋಟ್ ಕಂಟ್ರೋಲ್ ಕಾಲ್ನ ಕಿತ್ತಾಕ್ಬಿಡ್ತೀಯಾ ಮತ್ತೆ?
ಕಿತ್ತಾಕದಲ್ಲ, ಅದಕ್ಕೆ ಅಂಟ್ರಿಸ್ತೀನಿ ಇದನ್ನ ಗ್ಲೂ ಗನ್ನಿಂದ. ಇದನ್ನ ಅಂಟ್ರಿಸ್ಬಿಟ್ಟು ಬ್ಯಾಟ್ರಿ ಎಲ್ಲ ಇದನ್ನೆಲ್ಲ ಕ್ಲಿಪ್ನೆಲ್ಲ ಇಲ್ಲಿ ಟೈಟ್ ಮಾಡ್ಬಿಟ್ಟು ಅಂಟ್ರಿಸ್ತೀನಿ.
ಅಯ್ಯ ಬಿಡು. ಸರಿ, ಓಕೆ, ಬಾಯ್. ಎಲ್ಲ ಸ್ಟಾಲಲ್ಲೂ ಗೋಳ ಆಡ್ಕೊಂಡು ನೋಡಿ ಹೆಂಗಾಟ ಆಡಿಸ್ತಾನೆ ನನಗೆ. ಹಾಂ, ಇಲ್ಲಿ ನೋಡಿದ್ರೆ ದುಡ್ಡು ಸೇಲೇ ಆಗಿಲ್ಲ ಇಲ್ಲಿ ಸರಿಯಾಗಿ. ಇವನು ನೋಡಿ ನನಗೆ ಟಾರ್ಚರ್ ಇಕ್ತಾ ಇದ್ದಾನೆ. ಹಾಂ, ಅಳು ಅಳು, ಜೋರಾಗಿ ಅಳುಕ್ವಾ, ತೋರ್ಸು ತೋರ್ಸು. ಏನೋ ಪೋಕಿಮನ್ ಕಾರ್ಡ್ ತಗೊಂಡು ಏನು ಮಾಡ್ತೀ? ಏನೋ ತಿನ್ನೋ ಉಣ್ಣೋ ಅಂದ್ರೆ ಆಗಲ್ಲ. ಹ್ಞೂ, ಎಲ್ಲ ನೋಡಿ ನೋಡಿ ನೋಡ್ಕೊಳ್ಳಿ, ಎಲ್ಲ ಕಳ್ಳ ಮರಿ ನೋಡ್ಕೊಳ್ಳಿ, ಎಲ್ಲ ನೋಡ್ಕೊಳ್ಳಿ. ನಿಧಾನವಾಗಿ ತಿನ್ನೋ ಚಲ್ಪುಟೆ ಮೇಲೆ. ಬಿಸಿ ಐತಲ್ವಾ ಪೊಂಗಲ್ಲು, ಸಕ್ಕರೆ ಪೊಂಗಲ್ ಅಂತ ಸಖತ್ ಟೇಸ್ಟ್ ಐತೆ ನೋಡಿ. ಪುಳಿಯೋಗರೆ, ಮೇಲುಕೋಟೆ ಪುಳಿಯೋಗರೆ.
ಎಲ್ಲ ಸ್ಟಾಲ್ ಕ್ಲೋಸಿಂಗ್ ಟೈಮು, ಅವರೊಬ್ಬರೇ ಓಪನಿಂಗ್ ಇರೋದು. ಎಲ್ಲ ಕ್ಲೋಸಿಂಗ್ ಮಾಡ್ತಾರೆ ಈಗ. ಫುಡ್ ಸ್ಟಾಲು ಈ ಸ್ಟಾಲಲ್ಲಿ ಇನ್ನೂ ಮಾಡಿಲ್ಲ. ನಮ್ಮದು ಸ್ಟಾಲ್ ಕ್ಲೋಸ್ ಆಗ್ತಿದೆ ಈಗ. ನೋಡ್ಕೊಂಡು ಬರೋಣ, ನೋಡ್ಕೊಂಡು ಬರ್ತೀನಿ ಈಗ. ಎಲ್ಲ ಸ್ಟಾಲ್ಗಳು ಹೆಂಗ. ಉಯ್ ಅಪ್ಪ, ಇರೋದೇನಪ್ಪ ಟ್ರೇನ ಏನಿದು ಟ್ರೇಗಳು ಇವೆಲ್ಲ. ಇದು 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 ಇದೊಂದು ತಗೊಳ್ಳೋಣ, ಸ್ವೀಟ್ ಕಾರ್ನ್.
ಇದೇಪ್ಪ, ಇದೇನಪ್ಪ ಸರಿ, ಏರೋಪ್ಲೇನ್ ಓಡಿಸ್ದಂಗೆ ಆಗ್ತೈತೆ. ಇದು ಪೂರ್ತಿ ಹ್ಯಾಂಡ್ ಮೇಡ್ ಅಂತ ಇದು. ಯಪ್ಪ, ಬಿದ್ರೆ ಹೊಡೆದೋಗ್ಬಿಡುತ್ತೆ ಇದು, ಹೊಡೆದೋಗ್ಬಿಡುತ್ತೆ. ಅಲ್ಲಿ ಪಿಗ್ಗಿ ಬ್ಯಾಂಕ್ಗಳಿದೆ, ಅಲ್ಲಿ ಲಾಸ್ಟಲ್ಲಿ ಪಿಗ್ಗಿ ಬ್ಯಾಂಕ್ ಇದೆ. ಡಿಕ್ಷನರಿ. ಇವ್ರೇನು? ಹಾಂ, ಇವರು ಬುಕ್ಸ್. ಇದು ಬಟ್ಟೆಗಳು, ಇದು ಮಾಪು, ಅದು ಇದು ಅಲ್ಲಿ ಇದೆಲ್ಲ ಇಲ್ಲಿ ಸ್ಯಾರಿ. ಬೆನ್ನು ಅವಾಗಲೇ ನಡ್ಕೊಂಡು ಹೋದ್ವಲ್ಲ. ಇದು ಬಟ್ಟೆನೇ. 1, 2, 3, 4, 5, 5 ಬಂಡಲ್ಸ್ ಇದೆ. ನೆಕ್ಸ್ಟ್ ಸ್ಟಾಲ್ನೆಲ್ಲ ತಿರ್ಗಾಡ್ಕೊಂಡು ಬರೋಣ ಬನ್ನಿ. ಇನ್ನು ಎಷ್ಟು? ಅಯ್ಯಪ್ಪ, ಟ್ರೇ ಅಲ್ಲೂ ಇಕ್ಕೋರೆ. ಇವ್ರು ಯಾರಪ್ಪ? ನಮ್ಮ ಅಮ್ಮನ ಥರನೇ ಅವ್ರೆ. ಇವರು ವೀಲ್ಚೇರಲ್ಲೇ ಅವ್ರೆ. ಓಹ್, ಇದು ನನ್ನ ಇದೆಲ್ಲ ಬ್ಯಾಗ್ಸು, ಅದು ಬುಕ್ಸ್ ಇವರು ಬೇರೆ. ಇದೇನಪ್ಪ? ಆನಿಯನ್ ಪೆಪ್ಪರ್, ಆನಿಯನ್ ಪಾಪಡ್. ಇವೆಲ್ಲ ಏನು? ಬೈಕ್, ಕಾರ್ಸ್, ಬೈಕ್ಸ್ ಎಲ್ಲ ಫುಲ್ಲು ಇದೆ. ಅವತ್ತು ಹೋಗಿದ್ದು ಕಬಾಬ್. ಎಲ್ಲ ಸ್ಟಾಲ್ ಒಳಗಡೆ ಹೋಗ್ತಾ ಇದ್ವಿ. ಅಯ್ಯಪ್ಪ, ಇಷ್ಟು ತಿರುಗಾಡೋಕ್ಕೆ ಸುಸ್ತಾಗೋಯ್ತು. ಇದು ಹಂಗೆ ಐತೆ. ಇದೇನಪ್ಪ?
ಖಾಲಿ ಆಗ್ಬಿಟ್ಟೈತೆ.
ಖಾಲಿ ಆಗೈತೆ ವಿಡಿಯೋ ಮಾಡೋಕ್ಕೆ. ರೇಷನ್ ಕಾರ್ಡ್ ಇದಿಲ್ಲ ಐತಮ್ಮ, ಕ್ಲೋಸ್ ಆಗ್ತಿದೆ, ತಗೊಳ್ಳೋಣ ಅಂತ. ಇದು ಇಲ್ಲ, ಇದು ಇಲ್ಲ. ಓ, ಜ್ಯೂಸಸ್. ನಾನು ಕರೆಂಟ್ ಹೋಗ್ಬಿಡುತ್ತೆ, ನಾನು ಎದ್ರುಕೊಂಡು ಓಡ್ತಾ ಇದ್ದೀನಿ ಈಗ. ಯಪ್ಪ.
ಅಯ್ಯೋ,
ಇದೇನು ಕಾಣ್ತಾ ಇಲ್ಲ ನೋಡು.
ಎಲ್ಲ ಎಲ್ಲೋಗಿದೆ ಗೊತ್ತಾ? ನಾನು ಪೂರ್ತಿ ಲಾಸ್ಟ್ ಹೋಗ್ಬಿಟ್ಟಿದ್ದೆ.
ಹೌದಾ?
ಪಟ್ಟಂತ ನನ್ನ ಫೋನ್ ಹತ್ರ, ನನ್ನ ಹತ್ರ ಫೋನ್ ಇರಲಿಲ್ಲ ಅಂದರೆ ನಾನು ಗೊತ್ತಾ ಇರಲಿಲ್ಲ ಗೊತ್ತಾ, ಅಲ್ಲೇ ಇದ್ಬಿಡ್ತಿದ್ದೆ.
ಹೌದಾ? ಆ್ಯಕ್ಚುಲಿ ಬಾಕ್ಸ್ ತಗೊಂಡಿದ್ವಲ್ಲ, 499ಗೆ ತಗೊಂಡಿದ್ದು.
ಹ್ಞೂ
100 ರುಪೀಸು ಕ್ಯಾಶ್ ಬ್ಯಾಕ್ ಬರುತ್ತೆ ಸ್ಪಾಟಲ್ಲಿ ಅಂತ ಹೇಳಿದ್ರು. 100 ರುಪೀಸ್ ಏನೋ ಬಂತು ನನಗೆ.
ಹ್ಞೂ
ಸೊ ಅದಾದಮೇಲೆ ಏನಾಯಿತು ಅಂದರೆ, ಒಂದು ಮಂತು ಅದೆಷ್ಟೋ ರೀಚಾರ್ಜ್ ಏನೋ ಆದಮೇಲೆ, ಅಂದರೆ ಇದಕ್ಕೆ ಅಮೌಂಟ್ ಬಂದಾದ್ಮೇಲೆ 200 ರುಪೀಸ್ ಬರುತ್ತೆ ಅಂತ ಹೇಳಿದ್ರು. ಸೊ ಅದು ಬಂತು. ಸೊ ಅದು ಬಂದಾದ್ಮೇಲೆ ನಾರ್ಮಲಾಗಿ ಓಡ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನ ಆನ್ ಮಾಡ್ಕೊಂಡು ಕೂತ್ಕೊಂಡ್ರೆ ಅದು ಸೌಂಡ್ ಮಾಡುತ್ತಲ್ಲ, ಇಲ್ಲೊಂದು ಸಿಮ್ ಕೊಟ್ಟಿದ್ದಾರೆ. ಸೊ ಇಲ್ಲೊಂದು ಸಿಮ್ ಕೊಟ್ಟಿದ್ದಾರೆ ನೋಡಿ. ಇದು ಸೌಂಡ್ ಮಾಡಿದಾಗೆಲ್ಲ ಏನಾಗುತ್ತೆ, ಸೌಂಡ್ ಪ್ಯಾಡ್ಗೆ ಅಂತ ಹೇಳ್ಬಿಟ್ಟು 125 ರುಪೀಸು ಒಂದು ತಿಂಗಳು ಕಟ್ಟಾಗುತ್ತೆ. ಸೊ ಒಂದು ತಿಂಗಳು ಕಟ್ಟಾದರೆ ಇದ್ರಲ್ಲಿ ಏನು ಸಿಗುತ್ತೆ ನಮಗೆ?
ಹ್ಞೂ
ಇದನ್ನ ಮಾಡಿಸಿದ್ದಲ್ಲದೆ ಇದಕ್ಕೆ ರೀಚಾರ್ಜ್ ಕೂಡ ನಾವು ಸೌಂಡ್ ಪ್ಯಾಡ್ಗೆ ಅಂತಾನೆ, ಅಂದರೆ ಸೌಂಡ್ ಬರುತ್ತಲ್ಲ ಇದರಲ್ಲಿ ಇಷ್ಟು ಅಮೌಂಟ್ ಬಂದಿದೆ ಅಂತ ಹೇಳುತ್ತಲ್ಲ, ಅದಕ್ಕೆ ಒಂದು ತಿಂಗಳಿಗೆ ಆ ಸಿಮ್ಮಿಗೆ ಅಷ್ಟು ರೀಚಾರ್ಜ್ ಮಾಡ್ಕೋತಾರೆ ಅವರೇನೆ. ನಮ್ಮ ಅಮೌಂಟು ನಮ್ಗೆ ಬರೋಕ್ಕೆ ಮುಂಚೆನೇ ಅಲ್ಲಿ ಕಟ್ಟಾಗುತ್ತೆ. ಸೊ ಈ ಥರ ಒಂದು ಕಟ್ಟಾಗುತ್ತೆ ಅಂತ ನಮ್ಗೆ ಮೊದಲೇ ಹೇಳಿರ್ಲಿಲ್ಲ. ಎಂತೆಂಥ ಜನ ಇದ್ದಾರೆ ನೋಡಿ, ಗೊತ್ತಿಲ್ದವ್ರಿಗೆ ಹಿಂಗೆ ಯಾಮಾರ್ಸಿದ್ರೆ ಏನು ಗತಿ? ನಾವು ಓದಿರೋರಿಗೆ ಇಷ್ಟೊಂದು ಯಾಮಾರಿದ್ದೀವಿ, ಇನ್ನು ಓದದೇ ಇರೋರು ಎಷ್ಟು ಜನ ಯಾಮಾರಿರ್ತಾರೆ ಇದರಲ್ಲಿ. ಈ ವಿಷಯನ ಅವ್ರು ಹೇಳೇ ಇರಲ್ಲ. ಸೊ ಈ ಕಂಪ್ನಿಯವ್ರು ನಿಜ ಹೇಳ್ತೀನಿ, ಹಿಂಗೆಲ್ಲ ಸುಳ್ಳೆಲ್ಲ ಹೇಳ್ಬಿಟ್ಟು ಮೋಸ ಮಾಡಬಾರ್ದು ಯಾರಿಗೂ. ಬಟ್ ನನಗೆ ನಿಜವಾಗ್ಲೂ ಇದು ಗೊತ್ತಾದ್ಮೇಲೆ ಯಾಕೆ 125 ಕಟ್ಟಾಗಿದೆ ಅಂತ ಇಂಗ್ಲೀಷಲ್ಲಿತ್ತು ಎಲ್ಲ ಓದಾದ್ಮೇಲೆ ಗೊತ್ತಾಯ್ತು ನನಗೆ. 125 ಇದು ಸೌಂಡ್ ಮಾಡೋದಕ್ಕೆ ಅಂತಾನೆ ಆ ತಿಂಗ್ಳಿಗೆ ರೀಚಾರ್ಜ್ ಅಂತ ಕಟ್ ಮಾಡ್ಕೊತಾ ಇದ್ದಾರೆ ಅಂತ. ಆವಾಗಿಂದ ಆನೇ ಮಾಡಿಲ್ಲ ನಾನು, ಅದಕ್ಕೆ ನಿನ್ನೆಯಿಂದ ಆನೇ ಮಾಡಿಲ್ಲ.
ಮಮ್ಮಿ ಮಮ್ಮಿ, ಇಲ್ಲಾಂದ್ರೆ ಒಂದು ಟ್ರಿಕ್ ಮಾಡು, ಸಿಮ್ ಚೇಂಜ್ ಮಾಡ್ಬಿಡು, ಯಾವ್ದಾರ ಬೇರೆ ನಂಬರ್ ಸಿಮ್ ಹಾಕ್ಬಿಡು.
ಏನಪ್ಪ, ಹಂಗೆಲ್ಲ ಮಾಡೋಕ್ಕಾಗಲ್ಲ. ಅವ್ರ ಕಂಪ್ನಿಯವ್ರದ್ದು ಅದೇ ರೂಲ್ಸ್ ಮಾಡ್ಕೊಂಡವ್ರೆ, ಅವ್ರಿಗೆ ಹೋಗ್ಬೇಕು ತಾನೇ ದುಡ್ಡು, ಅವ್ರಿಗೆ ಗೊತ್ತಿಲ್ವಾ ಏನು ಹಾಕ್ಬೇಕು ಅಂತ? ಅದಕ್ಕೆ ಇವಾಗ ನಾನು ನಂದು ಫೋನ್ಲೇನೆ ಏನು ಮಾಡಿದ್ದೀನಿ, QR code ಕೊಟ್ಬಿಟ್ಟು ಅಮೌಂಟ್ ಪೇ ಮಾಡಿಸ್ಕೊತೀನಿ. ಇದಕ್ಕೆ ಸುಮ್ಮನೆ ಲಾಸು. ಇದು ನೋಡಿ 499 ರುಪೀಸ್ ವೇಸ್ಟ್ ಆಯಿತು ನನಗೆ. ಸುಮ್ಮನೆ ಇಂಥವನ್ನೆಲ್ಲ ಮಾಡಿಸ್ಕೊಳ್ಳೇಬಾರ್ದು. ಬಿಸ್ನೆಸ್ ಮಾಡೋಕ್ಕೆ ಅಂತ ತಗೊಂಡ್ರೆ ಇವರೇ ಒಂದು ಬಿಸ್ನೆಸ್ ಮಾಡ್ಕೊಳಕ್ಕೆ ಒಂದು ದೊಡ್ಡ ಬಿಸ್ನೆಸ್ ಜಾಲನೇ ಹುಡ್ಕೊಂಬಿಟ್ಟವ್ರೆ.
ಹ್ಞೂ
ಏನು ಮಾಡೋದು ಈ ಕಂಪ್ನಿಯವರೆಲ್ಲ?
ಹ್ಞೂ ಅಂಥವರೆಲ್ಲ ಇರ್ಬೇಕಾ ಈ ಜೀವನದಲ್ಲಿ?
ಏನಪ್ಪ
ಅಂಥವರೆಲ್ಲ ಇರ್ಬೇಕಾ ಇವಾಗ?
ಇರ್ಬೇಕಂದ್ರೆ
ಇರಬಾರ್ದಲ್ವಾ? ಆ ಥರ ತಗೋಬೇಕು ನೈಟ್ ನೀನು.
ಏ ಕತೆ ಹೇಳ್ಬಿಡು.
ಅಲ್ಲ ಇಕ್ಕೋರಲ್ಲ, ಅಲ್ಲಿ ಇಕ್ಕೋರಲ್ಲ, ಆ ಥರ ತಗೊಂಡ್ರೆ ದುಡ್ಡು ಕಟ್ಟಾಗಲ್ಲ. ಫೋನ್ಪೇಯಿಂದನೇ ತಗೊಂಡಿರೋದಲ್ವಾ, ದುಡ್ಡು ಕಟ್ಟಲ್ಲ.
ಎಲ್ಲಿ
ಅಲ್ಲಿ ಅಲ್ಲಿ ಇಕ್ಕೋರು ನೋಡು.
ಆ ಫೋನ್ ಪೇದೂ ಹಂಗೆ ಮಾಡಿರೋದು, ಅದು ಕಂಪ್ನಿ ಐತೆ, ನಿಂಗೆ ಗೊತ್ತಿಲ್ಲ ಅಷ್ಟೇ.
ಹೌದಾ? ಹಂಗಾರೆ ಏನು ಮಾಡು ಗೊತ್ತಾ ಮಮ್ಮಿ, ನೀನೇ ಪ್ರಿಂಟ್ ಮಾಡಿಸ್ಕೊಬಿಡು ಸ್ಕ್ಯಾನರ್ನ, ಪ್ರಿಂಟ್ ಮಾಡಿಸ್ಕೊಬಿಡು ಸ್ಕ್ಯಾನರ್ನ.
ಎಲ್ಲ ಕಂಪ್ನಿಗಳಿದಾವೆ. ಹಾಂ, ಸುಮ್ಮನೆ ಪ್ರಿಂಟ್ ಮಾಡಿಬಿಟ್ಟು ಅದ್ರ ಮೇಲೆ ನಾನೇ ಅಂಟಾಕೊಬಿಡ್ತೀನಿ. ಆದರೆ ಈ ಮಿಷಿನ್ ಯೂಸ್ ಮಾಡಬಾರ್ದು. ಮಿಷಿನ್ ಯೂಸ್ ಮಾಡ್ರೆ ಮತ್ತೆ 125 ರುಪೀಸ್ ಕಟ್ ಮಾಡ್ಕೋತಾರೆ.
ಹ್ಞೂ
ಮಿಷಿನ್ ಬೇಡ, ಸ್ಕ್ಯಾನರ್ ಥರ ಇಲ್ಲ ಐತಲ್ಲ ಇದು, ಇಲ್ಲಿ ನೋಡು, ಹಂಗಲ್ಲ ಈ ಥರ ಐತಲ್ಲ, ಇದ್ರ ಮೇಲೆ ಒಂದು ನಾವೇ ಕಾರ್ಡ್ನ ಪ್ರಿಂಟ್ ಮಾಡಿಸ್ಬಿಟ್ಟು ಹಿಂಗೆ ಅಂಟಿಸ್ಕೊಡ್ಬೇಕು.
ಏ ಇಲ್ಲ, ಏಯ್ ಮಮ್ಮಿ, ಹಂಗೆ ಅದ್ರ ಮೇಲೆ ಸ್ಕ್ಯಾನ್ ಮಾಡಿದ್ರು ಹೋಗುತ್ತಾ?
ಹ್ಞೂ, ಎರಡು ಒಂದೇ ತಾನೇ ಅದು.
ಅಲ್ಲ ಮಮ್ಮಿ, ಅವರು ಯೂಸ್ ಮಾಡಿಲ್ಲ ಅಂದ್ರೂ ಕಟ್ ಮಾಡ್ಕೋತಾರೆ, ಅದಕ್ಕೆ ಏನು ಮಾಡಿ ಗೊತ್ತಾ?
ಏನು ಯೂಸ್ ಮಾಡಿಲ್ಲ ಅಂದ್ರೆ ದುಡ್ಡೇ ಇದಕ್ಕೆ ಬಂದಿಲ್ಲ ಅಂದ್ರೆ ಹೆಂಗ್ ಕಟ್ ಮಾಡ್ಕೋತಾರೆ? ಸುಮ್ಮನೆ ಇರು. ದುಡ್ಡು ಇದಕ್ಕೆ ಬಂದಿಲ್ಲ ಅಂದ್ರೆ ಹೆಂಗ್ ಕಟ್ ಮಾಡ್ಕೊಳಕ್ ಆಯ್ತೈತೆ?
ಏ ಮಮ್ಮಿ, ದುಡ್ಡು ಬರೋದಲ್ಲ, ಮೊದಲು ದುಡ್ಡು ಬಂದಿರ್ತದೆ, ಅದ್ರಲ್ಲಿ ಕಟ್ ಮಾಡ್ಕೊತಾ ಇರ್ತಾರೆ.
ದುಡ್ಡೇ ಬರೋದು ಬೇಡ.
ಅದಕ್ಕೆ ನೀನು ಸಿಮ್ಮೆ ತೆಗೆದ್ಬಿಡು, ಸಿಮ್ಮೆ ತೆಗೆದ್ಬಿಡು,
ಇವಾಗ ಏನೋ ದುಡ್ಡಿಲ್ಲ. ಹಾಂ, ಸಿಮ್ ತೆಗ್ದ್ಬಿಟ್ರೆ
ತೆಗೆದ್ಬಿಡು ಮಮ್ಮಿ, ನೀನು ಹೇಳ್ತೀನಿ.
ಇರು, ಹೆಂಗ್ ತೆಗಿಯೋದು?
ತೆಗೀಲ? ತೆಗೆದ್ಬಿಟ್ರೆ
ಹೆಂಗ್ ತೆಗಿ? ಏನ್ ಹಂಗೆ ಹಾಕ್ಬಿಟ್ರೆ ತೆಗ್ದ್ಬಿಡ್ತದಾ?
ಅದೇ ಬರುತ್ತೆ ನೋಡು.
ಹಾಂ, ತೆಗಿಯೋದು ಬೇರೆ ಕಲ್ತ್ಕೊಂಬಿಟ್ಟಿದ್ದಲ್ಲ. ಇವಾಗ ಆನ್ ಮಾಡೋಣ ಇರು ನೋಡೋಣ.
ಇಲ್ಲ ಇಲ್ಲ ಇಲ್ಲಿ ನೋಡಿ, ಜಿಯೋ ಸಿಮ್ಮು ಆನ್ ಆಗುತ್ತೆ, ಆನ್ ಆಗುತ್ತೆ, ಆನ್ ಮಾಡು.
ಆನ್ ಆಗಲ್ಲ ಅನ್ಸ್ತದೆ ಇವಾಗ.
ನೋ ಸರ್ವರ್ ಅಂತ ಬರುತ್ತೆ ನೋಡು. ಆ ಥರ ಮಾಡಿಬಿಟ್ರೆ ಏನೂ ಆಗಲ್ಲ. ಸಿಮ್ಮೆ ತೆಗ್ದೀವಿ ವೇಸ್ಟ್ ಇನ್ನೇನು.
ಸಿಮ್ ಕಾರ್ಡ್ not detect ಅದ ಅಂತ ತೋರಿಸ್ತೈತೆ.
ಹಾಂ, ಅದಕ್ಕೆ
ಅವ್ರಿಗೇನು ಗೊತ್ತಿಲ್ವಾ ಕಳ್ಳರು ಏನೇನು ಮಾಡ್ಬೇಕಂತ ಎಲ್ಲ ಗೊತ್ತಿರ್ತದೆ.
ಏ ಮಮ್ಮಿ, ಸಿಮ್ಮೆ ತೆಗೆದ್ಬಿಟ್ಟು ಅದ್ರಲ್ಲಿ ತಾನೇ ದುಡ್ಡು ಬರುತ್ತೆ, ಸಿಮ್ಮಲ್ಲಿ ಬರುತ್ತಾ ದುಡ್ಡು?
ಹಾಂ, ತಗೊಳಲ್ಲ.
ಇಲ್ಲ ಮಮ್ಮಿ, ಫೋನ್ ಪೇ ಮಾಡಕ್ ಹೋದಾಗ ಇದು ಸಿಮ್ ಇಲ್ಲ ಅಂದ್ರೆ ಬರಲ್ವಲ್ಲ.
ಇದೊಂದ್ಸರಿ ಟ್ರೈ ಮಾಡೋಣ.
ಏನು
ಸಿಮ್ ಇಲ್ಲ ಅಂದ್ರೆ ಬರಲ್ಲ ತಾನೆ? ಅದೊಂದ್ಸರಿ ಟ್ರೈ ಮಾಡ್ಬೇಕಾಯ್ತು, ಯಾರ ಕಲರ್ ಮಾಡಿಸ್ಬೇಕಾಯ್ತು.
ಮಾಡ್ಸೋಣ
ಅಯ್ಯೋ, ಏನೇ ನಾವೇ ನೋಡಿ ಕತೆಗಳು.
ನೋಡಿ. ಈ ಸಿಮ್ ನಂಬರ್ ತಗೊಂಬಿಟ್ಟು ಗೂಗಲಲ್ಲಿ ಹೊಡೆದು ಬಿಟ್ಬೇಕು, ಸಿಗಾಕ
ಏನಂತ ಕೊಡಿ ಸಿಮ್ಮು. ಏನದು ಸಿಮ್ಮು?
ನಂಬರ್.
ಓ, ಜಿಯೋ ಕಣಪ್ಪ ಇದು ಸಿಮ್ಮು.
ಅದಕ್ಕೆ
ಹಾಂ,
ಫೋನಿಗೆ ಹಾಕೋಬೋದು, ಹಾಕೋ, ಯೂಸ್ ಮಾಡ್ಕೋ.
ಫೋನ್ಗೆ
ಹ್ಞೂ, ನಂಬರ್ ಇರುತ್ತೆ ಅದಕ್ಕೊಂದು.
ಇದ್ರ ನಂಬರ್ ಇರುತ್ತಾ?
ಹಾ, ಇನ್ನೇನು ಮತ್ತೆ ಸಿಮ್ ಕಾರ್ಡ್ ಅದಕ್ಕೂ ಮತ್ತೆ.
ಹಂಗ? ಓ, ಹಂಗ.
ಹ್ಞೂ, ಫೋನ್ಗೆ ಯೂಸ್ ಮಾಡ್ಕೋಬೋದು ನೀನು.
ಒಂದು ಸಾರಿ ಟ್ರೈ ಮಾಡೋಣ, ಇವಾಗ ಬೇಡ ಸದ್ಯಕ್ಕೆ, ಇಲ್ಲೇ ಹಾಕಿಟ್ಟಿರ್ತೀನಿ.
ಹ್ಞೂ, ಆಯಿತು.
ಇನ್ನೇನು ಟೈಮ್ ಆಯ್ತಲ್ಲ, ನೋಡಿ ಹೋಗೋಣ.
ಇದಕ್ಕೆ ನೋಡ್ರಿ, ಹಂಗೆ ನೋಡ್ರಿ ನೋಡ್ರಿ ನೋಡಿ. ಅಯ್ಯೋ, ನಾವು ಇಷ್ಟು ದೂರ ಹೋಯ್ತಾರ?